ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ, ನಮ್ಮ ರೈಡರ್ಸ್ ಕೂಡ ನಾವು ಚೆನ್ನಾಗಿದ್ದೀವಿ. 10ನೇ ದಿನ ಇವತ್ತು ಲೇನಲ್ಲಿ ಯಾವ್ಯಾವ ಪ್ಲೇಸ್ ಇದೆ ನೋಡೋಣ. ಯಾಕಂದರೆ ವಿಡಿಯೋ ಭಾಳ ಲೇಟಾಗಿ ಹಾಕ್ತಾಯಿದ್ದೇನೆ. ಕಾರಣ ಏನಂದರೆ ಒಂದು ನೆಟ್ವರ್ಕ್ ಪ್ರಾಬ್ಲಮ್ಮು, ಹಾಗೆ ಸಾಯಂಕಾಲ ಆದರೆ ಕರೆಂಟ್ ಒಂದಿರಲ್ಲ. ಹೀಗಾಗಿ ವಿಡಿಯೋನೂ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನನಗೆ. ಬನ್ನಿ ನೋಡೋಣ ಲೇದಲ್ಲಿ ಏನೇನು ಪ್ಲೇಸ್ಗಳಿವೆ ಅಂತ ಹೇಳಿ. ಸುಮಾರು 10 ದಿನ ಆದಮೇಲೆ ಇಲ್ಲಿ ತಲುಪಿದ್ದೇವೆ, ನೋಡೋಣ ಬನ್ನಿ.
ಲೇ ಪ್ಯಾಲೇಸಿಗೆ ಬಂದ್ವಿ, ನೋಡೋಣ ಈಗ ಇಲ್ಲಿ ಒಳಗೆ ಏನೇನೈತೆ ನೋಡ್ಕೊಂಡು ಹೋಗೋಣ ಇವತ್ತು.
ಇಲ್ಲಿ ಬಂದ ಮೇಲೆ ಮೊದಲನೇದಾಗಿ ನಾವು ಹೋಗಿದ್ದು Leh palace. Actually Leh palace 17ನೇ ಶತಮಾನದ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು 17ನೇ ಶತಮಾನದ ಇಲ್ಲಿ ತನಕನೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಕಟ್ಟಿಗೆ ಮತ್ತು ಮಣ್ಣಿಂದ ಎಲ್ಲ ನಿರ್ಮಿತವಾಗಿದೆ ಇದೆಲ್ಲ. ನೋಡ್ಬೋದು ಇದರ ಇತಿಹಾಸ ಹೇಗಿತ್ತು ಆ ಟೈಮಲ್ಲಿ ಲೇ ಪ್ಯಾಲೇಸ್ ಅಂಥೇಳಿ. ಇದ್ರ ಹಿಸ್ಟ್ರಿ ಎಲ್ಲನೂ ಒಂದು ಫೋಟೋ ಮಾಡಿ ಎಲ್ಲ ಹಾಕಿದ್ದಾರೆ. ನೋಡಲಿಕ್ಕೆಲ್ಲ ಚೆನ್ನಾಗಿದೆ. ಅಲ್ಲಿಂದ ವ್ಯೂ ನೋಡ್ಬೋದು ನೀವು ಲೇನ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಇಡೀ ಊರಿಗೆ ಊರೇ ಕಾಣಿಸುತ್ತೆ. ಇಲ್ಲಿ ಒಬ್ಬರು ರಾಜರು ಮೊದಲು ಇರ್ತಿದ್ರು, ಅವ್ರ ಹೆಸರು ಮರ್ತೋಯ್ತು. ಇದು ಆ್ಯಕ್ಚುಲಿ 9 ಫ್ಲೋರ್ ಇದೆ. ಇದು ಆ್ಯಕ್ಚುಲಿ ಮೇಲಿನ ಫ್ಲೋರಲ್ಲಿ ರಾಜರು ಇರ್ತಿದ್ರಂತೆ, ಕೆಳಗಡೆ ಫ್ಲೋರಲ್ಲಿ ಕುದುರೆ, ಸಾಕು ಪ್ರಾಣಿಗಳನ್ನೆಲ್ಲ ಇದು ಮಾಡ್ತಿದ್ರಂತೆ. ಮತ್ತು ಇನ್ನೊಂದು ಕೋಣೆ ಬಂದರೆ ದೇವರುಗಳು ನೋಡ್ಬೋದು. ಇವೆಲ್ಲ ಟಿಬೆಟಿಯನ್ ಅವರ ಕಲ್ಚರ್ ಇರೋದ್ರಿಂದ ಗೌತಮ್ ಬುದ್ಧ ದೇವ್ರದ್ದು ಆಗಿರ್ಬೋದು, ಮತ್ತು ಅವರ ಇನ್ನೊಂದು ದೇವರುಗಳು ಆಗಿರ್ಬೋದು, ಅದರದ್ದೆಲ್ಲನೂ ಇದೆ ಇದರಲ್ಲಿ. ಚೆನ್ನಾಗಿದೆ. ಆವಾಗಿನ ಕಲ್ಚರ್ ಹೇಗಿದೆ ಅಂತ ನೋಡಲಿಕ್ಕೂ ಭಾಳ ಖುಷಿಯಾಗುತ್ತೆ, ಹಳೇದು ಕಲ್ಚರ್. ನೆಕ್ಸ್ಟ್ ನಾವು ಭೇಟಿ ಕೊಟ್ಟಿದ್ದು ಶಾಂತಿ ಸ್ತೂಪ. ಆ್ಯಕ್ಚುಲಿ ಇದು ಇಂಡಿಯಾ ಮತ್ತು ಜಪಾನ್ ನಡುವಿನ ಸ್ನೇಹದ ಪ್ರತೀಕವಾಗಿ ಮತ್ತು ವಿಶ್ವಕ್ಕೆ ಶಾಂತಿಯ ಸಂದೇಶ ನೀಡುವುದು ಇದರ ಉದ್ದೇಶ. ಹೀಗಾಗಿ ಇದನ್ನು 1983ರಲ್ಲಿ ನಿರ್ಮಿತವಾಗಿದೆ ಇದು. ನೆಕ್ಸ್ಟ್ ನಾವು ಹಾಲ್ ಆಫ್ ಫೇಮ್ ಭೇಟಿ ಕೊಟ್ವಿ. ಆ್ಯಕ್ಚುಲಿ ಹಾಲ್ ಆಫ್ ಫೇಮ್ ಅನ್ನೋದಿದು Indian army hall of fame ಅಂತ ಹೇಳ್ಬೋದು. ಯಾಕಂದರೆ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಹೀರೋಗಳು, ಸೈನಿಕರು ಏನು ತೀರೋದ್ರಲ್ಲ, ಅವರ ಸ್ಮರಣೆಗಾಗಿ ಇದನ್ನು ಮ್ಯೂಸಿಯಮನ್ನು ಮಾಡಿದ್ದಾರೆ. ಒಳಗಡೆ ಲೇನ ಇತಿಹಾಸ ಇರ್ಬೋದು, ಅದೆಲ್ಲ ಇದೆ, ಚೆನ್ನಾಗಿದೆ ಒಳಗಡೆ ನೋಡಲಿಕ್ಕೆಲ್ಲ. ಇಂಡಿಯನ್ ಆರ್ಮಿ ಬಗ್ಗೆನೂ ಸಾಕಷ್ಟಿದೆ, ತೋರಿಸ್ತೀನಿ ಬನ್ನಿ ನಿಮಗೆ.
ಇಲ್ಲಿ ನಾರ್ಮಲಾಗಿ ನಾವು ತಾಮ್ರ ಮತ್ತು ಕಬ್ಬಿಣದಿಂದ ಮಾಡಿದಂಥ ಪಾತ್ರೆಗಳು ನೋಡ್ತೇವೆ. ಇಲ್ಲಿ ಆ್ಯಕ್ಚುಲಿ ಕಲ್ಲಿಂದ ಮಾಡಿದಂಥ ಪಾತ್ರೆಗಳಿದಾವೆ ಇಲ್ಲಿ. ಸೊ ನೋಡ್ಬೋದು ನೀವು ಕಲ್ಲಿಂದ ಮಾಡಿದಂಥ ಪಾತ್ರೆಗಳು ಹೇಗೆ ಮಾಡಿದ್ದಾರೆ ಅಂತ ಹೇಳಿ. ಸಾಕಷ್ಟು ಸಾಮಗ್ರಿಗಳನ್ನೆಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ಅವರ ಉಡುಪುಗಳು, ಬಟ್ಟೆಗಳು ಯಾವ ಥರ ಇದೆ ಅಂತ ಹೇಳಿ. ವೆಸ್ಟ್ ಲಡಾಖ್ನಲ್ಲಿ ಯಾವ ಥರ ಬಟ್ಟೆ ಹಾಕ್ತಿದ್ರು, ಈಸ್ಟ್ ಲಡಾಖ್ನಲ್ಲಿ ಯಾವ ಥರ ಬಟ್ಟೆಗಳನ್ನು ಹಾಕ್ತಾಯಿದ್ರು. ಈ ಕಡೆ ಕಲ್ಚರೇ ತುಂಬ ವಿಶೇಷ, ಚೆನ್ನಾಗಿದೆ. ಮತ್ತು ಇಲ್ಲಿ ಏನಿದೆ ಅಂದರೆ, ಲಾಸ್ಟ್ ಕಾರ್ಗಿಲ್ನಲ್ಲಿ ಏನು ಯುದ್ಧ ಆಯ್ತಲ್ಲ, ಆವಾಗ ಪಾಕಿಸ್ತಾನ ಸೈನಿಕರಿಂದ ವಶಪಡಿಸಿಕೊಂಡಂತಹ ಗನ್ನು, ಏನು ಯುದ್ಧದಲ್ಲಿ ಆ ಊರ ಕಡೆ ಜನ ಸಾಯ್ತಾರಲ್ಲ, ಕೆಲವೊಂದು ಜನ ಗನ್ನೆಲ್ಲ ಬಿಟ್ಟು ಓಡೋಗ್ತಾರೆ, ಅದನ್ನೆಲ್ಲ ಇವರು ವಶಪಡಿಸ್ಕೊಂಡಿರ್ತಾರೆ. ಮತ್ತು ಇಲ್ಲಿ ಪದಕಗಳನ್ನು ನೋಡ್ಬೋದು ನಮ್ಮ ಇಂಡಿಯನ್ ಆರ್ಮಿ ಅವರ. ಇದು ಸ್ಪೆಷಲಿ ಕಾರ್ಗಿಲ್ ಯುದ್ಧದಲ್ಲಿ ಯಾರು ತೀರಿ ಹೋಗಿದ್ದಾರಲ್ಲ ಅವರಿಗೋಸ್ಕರ ಇದು ಅರ್ಪಣೆ ಅಂತ ಹೇಳ್ಬೋದು. ಅವರಿಗೆ ಸಿಕ್ಕಂತಹ ಪದಕಗಳಾಗಿರ್ಬೋದು, ಪ್ರತಿಯೊಂದು ಇದರಲ್ಲಿ ಇದೆ. ನಮ್ಮ ಕ್ಯಾಪ್ಟನ್ ವಿಕ್ರಮ್ ಭಾಟಿ ಅವರು ಇದ್ದಾರೆ. ಮತ್ತು ಒಂದು ಸಣ್ಣ ಶಾಪ್ ಕೂಡ ಇದೆ. ಇದೆಲ್ಲ ಇಂಡಿಯನ್ ಆರ್ಮಿ ಅವರು ನೋಡ್ಕೋತಾರೆ. ನೀವೇನು ಬೇಕಾದರೂ ತೊಗೊಳ್ಬೋದು, ಅದು ಇಂಡಿಯನ್ ಆರ್ಮಿಗೆ ಹೋಗುತ್ತೆ ಎಲ್ಲನೂ. ನಾವು ಸಣ್ಣ ಪುಟ್ಟ ಐಟಮ್ ತೊಗೊಂಡ್ವಿ. ಮಷಿನ್ ಗನ್ಗಳು ಇದೆ, ಆ್ಯಕ್ಚುಲಿ ರಿಯಲ್ ಗನ್ಗಳು. ನಾವು ಯಾವುದಕ್ಕೂ ಹಾಗೆ ಇಟ್ಟಿದ್ದಾರೆ ಅಂದ್ಕೊಂಡಿದ್ವಿ, ಎಲ್ಲ ರಿಯಲ್ ಗನ್ಗಳು, ಎಲ್ಲ ಪಾಕಿಸ್ತಾನದವ್ರ ಕಡೆಯಿಂದ ವಶಪಡಿಸ್ಕೊಂಡಂಥ ಗನ್ಗಳು. ಮತ್ತು ಇಂಡಿಯನ್ ಆರ್ಮಿ ಸ್ನೋದಲ್ಲಿ ಯಾವ ಥರ ಇರ್ತಾರೆ, ಅವ್ರ ಕಡೆ ಬ್ಯಾಗೇ 100 kg ಇರುತ್ತೆ. ಯಾಕಂದರೆ ಇಷ್ಟೆಲ್ಲ ಇಕ್ವಿಪ್ಮೆಂಟ್ಸನ್ನು ನಾವು ತೊಗೊಂಡು ಬೆಟ್ಟ ಹತ್ತಬೇಕಂದ್ರೆ ಅದು ರಿಯಲಿ ಚಾಲೆಂಜಿಂಗ್ ವಿಷಯನೇ ಅದು. ನಮ್ಮ ನಾರ್ಮಲಾಗಿ ಬೈಕ್ ತೊಗೊಂಡು ಹೋಗ್ತಾ ಇದ್ದರೆ ನಮಗೆ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ಅಲ್ಲಿಂದ ನಾವು ಲೇ ಇದಕ್ಕೆ ಬಂದ್ವಿ, ಮಾರ್ಕೆಟಿಗೆ. ಇದು ಲೇ ಮಾರ್ಕೆಟ್ ತುಂಬ ಫೇಮಸ್ ಇದು ನೈಟ್ ಇದಕ್ಕೆ. ಬಟ್ ಟೂರಿಸ್ಟ್ ಸ್ವಲ್ಪ ಕಡಿಮೆ ಇದ್ದರು.
ಹಲೋ, ಎಲ್ಲಾರು ಹೆಂಗದಿರಿ?
ಆರಾಮದೀವಪ್ಪ.
ಆರಾಮದಿರಿ? ಏನು ಹೇಳಿರಿ ಈಗ?
ಇದು ನಮ್ದು
ಈಗ
ಕನ್ನಡ ಅಕ್ಷರ.
ಕರ್ನಾಟಕದ್ದು ಇದು ಸಿಕ್ತು ಮಗ ಇಲ್ಲಿ. ಇಲ್ಲೂ ಲಡಾಖ್ನಲ್ಲಿನೂ ಕರ್ನಾಟಕದ್ದು ಕನ್ನಡ ಅಕ್ಷರ ಸಿಕ್ತು ನೋಡ್ರಿ.
ಏನು ಹೂವು ಏನದು?
Salt, brown sugar, ಅದು
ಬಿಳಿ brown sugar, brown sugar,
ಸಾಲ್ಟ್ ಅಲ್ಲ, ಶುಗರ್.
Sugar, sugar
brown sugar ಅದು.
ಯಾವುದೋ ಒಂದು ಶುಗರ್, ಒಂದು ಶುಗರ್.
ಯಾವುದೋ ಒಂದು ಒಟ್ಟ. ಹಾ, ಶುಗರ್ ಕನ್ನಡದಲ್ಲಿದೆ ಅದು.
ಬಟ್ ಕರ್ನಾಟಕದಿಂದ ಇಲ್ಲಿ ಸಪ್ಲೈ ಮಾಡ್ತಾರಂದ್ರೆ ಬೆಸ್ಟ್.
ಗ್ರೇಟ್ ಅಲ್ಲ ನಮ್ದು ಕನ್ನಡ, ಎಲ್ಲಿ ಹೋದ್ರು ಕನ್ನಡ.
ಬಿಳಿ ಹೂವು ಅಂತ.
ನಮ್ಮ ಹೆಮ್ಮೆಯ ಕನ್ನಡ.
ಮತ್ತೇನು ಹೇಳಕ್ ಇಷ್ಟಪಡ್ತೀರಿ ಲೇ ಮಾರ್ಕೆಟ್ ಬಗ್ಗೆ?
ಮತ್ತೇನಿಲ್ಲ,
ಮಸಾಲಾ ಟೀ ಹೇಳಿ ಅಂತಳ್ರಿ ಈಗ ಕುಡೀನು.
ಮಸಾಲಾ ಟೀ ಹೇಳೇನೆ, ಕುಡಿದು ನೋಡೋಣ.
ಆಮೇಲೆ ಉಳ್ದಿದ್ದೇನೈತ್ಲ ಆಮೇಲೆ ಲೇ ಮಾರ್ಕೆಟ್ ತೋರ್ಸು.
ಆಮೇಲೆ ಮಾರ್ಕೆಟದ್ದು ಏನು ಅನ್ನೋದು ಹೇಳ್ತೇನೆ ನಿನಗೆ, ಹೆಂಗೈತೆ ಅನ್ನೋದು ಹೇಳ್ತೇನೆ ನಿನಗೆ, ಏನೈತಿ ಏನಿಲ್ಲ, ಏನು ತಗೋಬೋದು.
ಹಾಂ, ಎಸ್.
ಬಟ್ ಯಾರು ದಯಮಾಡಿ ವಿಡಿಯೋ ನೋಡಿ ನನಗೆ ಅದು ತೊಗೊಂಡ್ ಬಾ ಇದು ತೊಗೊಂಡ್ ಬಾ ಅನ್ಬೇಡ್ರಿ.
ನೀವೊಂದೇ ಡೈಲಾಗ್ ಹೊಡ್ರಿ.
ಹಾ, ಅದ ಟೀ ಕಾಯಾಕತ್ತಾನ, ಟೀ ಸಂಬಂಧ ವೇಟಿಂಗ್ ಐತಿ ನಂದು. ಈಗ ತಂಡ ಐತೈತಿ, ಬೆಳಗ್ಗೆ ತಂಡ ಐತೈತಿ, ಬ್ಯಾಡ ಬ್ಯಾಡ ಅಂದ್ರು ಎಳ್ಕೊಂಡ್ ಬಂದಿರಿ ಈಗ ಮಾರ್ಕೆಟ್ಗೆ. ಈಗ ನಾ ಏನ್ ಕೇಳ್ತೇನೆ ಕೊಡಿಸ್ಬೇಕಷ್ಟೇ.
ಅದೇ ಟೀ ಕೊಡ್ಸಾಕತ್ತೇವ್ ನೋಡ್ರಿ, ಟೀ ಕುಡೀರಿ.
ಟೀ ಒಂದ ನಿಮಗೆ
ಹಾಂ
ಟೀಗೆ ಆದ್ಮೇಲೆ ಮತ್ತೇನ್ರ ಬೇಕು ನಮಗೆ.
ಮಸಾಲಾ ಟೀ ಒಂದು ಕುಡೀರಿ, ಮಸಾಲ ಆಗ್ಬಿಡ್ರಿ.
ತಡ್ರಿ, ಇಲ್ಲೊಬ್ಬ ಮನುಷ್ಯ ಅದ ನಮ್ಮ ಮನುಷ್ಯ.
ಹ್ಞೂ,
ನಿಂಗೇನ್ ಬೇಕಪ್ಪ?
ಏನು ನೋಡೋನು.
ಏನ್ ನೋಡ್ತಿ?
ಮಸಾಲಾ ಟೀ ಹೇಳಿದ್ದೈತಿ.
ಮಸಾಲೆ ಟೀ. ಎಷ್ಟು ಮಸಾಲೆ ಟೀ ಈಗ?
30.
30 ರೂಪಾಯಿ.
ಹ್ಞೂ.
ಲೋಯೆಸ್ಟ್ ಪ್ರೈಸ್ ಅದು ಮತ್ತೆ ಇಲ್ಲಿದ ಮಸಾಲಾ ಟೀ.
ಎಲ್ಲ 120ರ ಮ್ಯಾಲ ಅದಾವ ಅಂತೇಳಿ, 120ರ ಮ್ಯಾಲ ಅದಾವ ಎಲ್ಲ. ತೋರಿ
ಚಾ ಕುಡ್ರಿ, ಹೆಂಗೈತ್ ನೋಡ್ರಿ ಲಡಾಖ್ ಚಾ, ಲೋಕಲ್ ಚಾ.
ಅಡ್ಡಿಲ್ಲ ಮಗ,
ಚಲೋ ಐತಿ.
ಚಲೋ ಐತಿ.
ಚಲೋ ಐತಿ ನೋಡಿ.
ಸೊ ಬಿಳಿ ಹೂ ಹಾಕೋತೀರಿ ನೋಡ್ರಿ ಅದಕ್ಕೆ.
ಬಿಳಿ ಹೂ ಕಮ್ಮಿ ಐತಿ ಅದ್ರಾಗ,
ಬಿಳಿ ಹೂ ಕಮ್ಮಿ ಐತಿ.
ಬಿಳಿ ಹೂ ಕಮ್ಮಿ ಐತಿ, ಬಿಳಿ ಹೂ ಹಾಕೋಬೇಕಂತ ಮಾಡೀನಿ.
ಬಿಳಿ ಹೂ ಹಾಕೋಬೇಕ, ಆದ್ರ ನಮಗ್ ಬೇಡ. ನೋಡ್ರಿ, ಕುಡ್ದ್ ನೋಡ್ರಿ ನೀವು, ಚಲೋ ಐತಿ.
ಅಡ್ಡಿಲ್ಲ, ಚಾ ತಗೊಂಡಿದ್ದಕ್ಕೂ ಬೆಸ್ಟ್ ಐತಿ.
ನಮಗಂತೂ ಚಲೋ ಅನಸ್ತು. 30 ರೂಪಾಯಿ ಕೊಟ್ಟಿದ್ದಕ್ಕೂ ಸಮಾಧಾನ ಆತಿ. ಈಗ ಚಲಿ ನೋಡಿ, ಇಂಥ ತೊಗೊಂಡ್ ನಾವು ಚಾ ಕುಡಿಯಾಕ ಕರ್ಕೊಂಡ್ ಬಂದೇವಿ. ಇಲ್ಲಿ ಏನ್ ಮಾಡ್ತೀರಿ?
ತಗೋ ಹಿಡಿ.
ಈ ನಮ್ನಿ ಚಲಿಯಾಡ್ ಬಿಡ್ತಾರೆ ಇಲ್ಲಿ.
ಗ್ಲಾಸ್ ತಂದ್ಕೊಟ್ರೆ ನಾನಾರ ಏನ್ ಮಾಡ್ಲಿ, ಚಲೋ ಬೇಕಾ ಮತ್ತದ.
ಹೆಂಗ್ ಚಲಿಯಾಡ.
ತಗೊಂಬ, ನೀ ಕುಡಿ. ನೀ ಕುಡಿದ್ರೆ ಹೇಳಿ ಹೆಂಗೈತೆ ಅಂತ ಹೇಳಿ. ದುಡ್ಡು ಕೊಡೋ ನೀನಲ್ಲ ಅದಕ್ಕೆ. ಚಲೋ ಐತಿ.
ಅಷ್ಟು ಲಘು ಚಲೋ ಹತ್ತಿ ಬಿಡುತ್ತೆ ನಿನ್ ಬಾಯಿಗೆ.
ಹ್ಞೂ.
ಕುಡಿ ಇನ್ನೊಂದು.